ಜಯಂತಿ ಕಾರ್ಯಕ್ರಮ ಜೂನ್ ಇಪ್ಪತ್ತೇಳನೇ ತಾರೀಕು ಈ ವರ್ಷ ಇಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಸಮಿತಿ ಸಭೆಯಲ್ಲಿ ಇಲ್ಲಿ ಐದು ಎಕರೆ ಜಾಗವನ್ನು ಕೆಂಪೇಗೌಡ ಪ್ರಾಧಿಕಾರಕ್ಕೆ ಇಲ್ಲೇ ಪಕ್ಕದಲ್ಲಿ ಒಂದು ಐನೂರು ಮೀಟರ್ ದೂರದಲ್ಲಿ ಮಂಜೂರಾತಿಯನ್ನು ನಮ್ಮ ಸರ್ಕಾರ ಮಾಡಿದೆ ಒಂದೊಳ್ಳೆ ಎಕ್ಸಿಬಿಷನ್ ಸೆಂಟ್ರು ಕೆಂಪೇಗೌಡರ ಇತಿಹಾಸ ಇವೆಲ್ಲ ಬಂದು ನೋಡೋಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಇಲ್ಲಿ ಪಕ್ಕದಲ್ಲಿ ಮಂಜೂರಾತಿ ಮಾಡಿದ್ದೇವೆ ನಮ್ಮ ಕೆಲವು ಲೋಕಲ್ ಲೀಡರ್ಸು ಆಫೀಸರ್ಸು ಕೆಲವೆಲ್ಲ ಇದು ಪಕ್ಕದಲ್ಲಿರುವಂಥ ನಮ್ಮ ಸೋಷಿಯಲ್ ವೆಲ್ಫೇರ್ ಇಲಾಖೆ ಜಾಗನ ಎಕ್ಸ್ಚೇಂಜ್ ಮಾಡಿ ಅಲ್ಲಿ ಇಟ್ಕೊಂಡು ಇಲ್ಲಿ ಪಕ್ಕದಲ್ಲಾದರೆ ಈ ಹಾಲು ಕೂಡ ಭಾಳ ಭವ್ಯವಾದಂಥ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡಿದ್ದಾರೆ ಎರಡು ಹಾಲು ಮಾಡೋಂಥ ಅವಶ್ಯಕತೆ ಇಲ್ಲ ಸಣ್ಣ ಸಣ್ಣ ಹಾಲು ಬೇಕಾದ್ರೆ ಮಾಡಿ ಯಾವುದಾದ್ರು ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ಇದನ್ನು ಕೂಡ ಉಪಯೋಗ ಆಗ್ತದೆ ಸೊ ಇಲ್ಲಿ ಮುಂದಕ್ಕೂ ರೈಲು ಬರ್ತದೆ ಇಲ್ಲೇ ಒಂದು ಸ್ಟೇಷನ್ ಕ್ರಿಯೇಟ್ ಮಾಡ್ಬೋದು ಅಲ್ಲೊಂದು ಸ್ಟೇಷನ್ ಇಲ್ಲೊಂದು ಸ್ಟೇಷನ್ ಬೇಡ ಅಂಥೇಳಿ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ಸೊ ನಾನು ಎರಡು ಸ್ಪಾಟು ನೋಡಿದ್ದೀನಿ ಮುಖ್ಯಮಂತ್ರಿಗಳಿಗೆ ಕ್ಯಾಬಿನೆಟ್ ಮುಂದೆ ನಾನು ಇದನ್ನ ಪ್ರಸ್ತಾವನೆ ಇಡ್ತೀನಿ ಸೊ ಅಲ್ಟಿಮೇಟ್ಲಿ ಅದು ಎಲ್ಲಿ ತೀರ್ಮಾನ ಮಾಡ್ತಾರೋ ಸರ್ಕಾರ ಏಕೆಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಈಗಾಗಲೇ ಬಂದ್ಬಿಟ್ಟಿದೆ ನಮಗೆ ನಾವು ಪಾಪ ನಮ್ಮ ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಷನ್ ಅಂತ ನಾನು ಅವತ್ತು ಐದು ಎಕರೆ ಇರಿಸ್ಕೊಂಡೆ ಮುಖ್ಯಮಂತ್ರಿಗಳು ಆಗ ಎಲ್ಲ ಒಪ್ಕೊಂಡು ಜಾರ್ಜ್ ಅವರೆಲ್ಲ ಸೇರಿ ಒಪ್ಕೊಂಡು ಎಲ್ಲ ಆಯಿತು ಅದು ಒಳ್ಳೆ ಜಾಗವೇ ಇತ್ತರೋ ಜಾಗೇ ಬೇಕು ಅಂತ ಅವರು ಸೆಲೆಕ್ಟ್ ಮಾಡಿ ತಗೊಂಡಿದ್ದು ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಯಾವುದು ಅಂತ ಕ್ಯಾಬಿಟಲ್ ಇಟ್ಟು ತೀರ್ಮಾನ ಮಾಡಿ ಇಪ್ಪತ್ತೇಳನೇ ತಾರೀಕು ಕಾರ್ಯಕ್ರಮವನ್ನು ನಡೆಸ್ತೇವೆ ದೂರ ಬರೋರಿಗೆ ದೂರ ಅಂತಂದ್ರೆ ಬೆಂಗಳೂರು ಬಿಟ್ಟಿದೆ ಏನು ಮಾಡ್ತೀರಾ ಬೆಂಗಳೂರು ಸಿಟಿಲಿ ಎಲ್ಲಿ ಜಾಗ ಕೊಡಿಸ್ತೀರಾ ನೀವು ಕಬೂನ್ ಪಾರ್ಕ್ ಬಿಡಲ್ಲ ರೇಸ್ ಕೋರ್ಸ್ ಬಿಡಲ್ಲ ಯಾವುದೋ ನಮ್ಮ ಗಲ್ಫ್ ಕೋರ್ಸ್ ಬಿಡಲ್ಲ ಮಂತ್ರಿಗಳಿಗೆ ಮನೆಗಿಲ್ಲ ಯಾರಿಗೂ ಮನೆ ಮನೆಗಿಲ್ಲ ಹೈಕೋರ್ಟ್ ನ ಮಾಡಿಸ್ಬೇಕು ಒಂದು ಒಳ್ಳೆ ಕೋರ್ಟ್ ಪಾಪ ಯಾವುದೋ ಕಾಲದಲ್ಲಿ ಐವತ್ತರವತ್ತು ವರ್ಷದಿಂದ ಆಯ್ತು ಪಾಪ ಹೈಕೋರ್ಟ್ ಅವ್ರಿಗೆ ಜಾಗ ಇಲ್ಲ ಜಡ್ಜಸ್ಗೆ ಜಾಗ ಇಲ್ಲ ಕೋರ್ಟ್ ನ ಎಕ್ಸ್ಪೆಂಡ್ ಮಾಡಬೇಕು ಇನ್ನೆಲ್ಲಿ ನಾವು ಮಾಡೋಕ್ಕಾಗ್ತದೆ ಅದಕ್ಕೆ ಬೆಂಗಳೂರು ಬಹಳ ದೊಡ್ಡದಿದೆ ಅದಕ್ಕೆ ನಾವು ಇಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆನ್ಮಲ್ ಹಾಸನ್ ಹೇರಿ ನೀವು ಕ್ಷಮೆ ಕೇಳಬೇಕಿತ್ತು ಯಾಕೆ ಮಾಡ್ತಿದ್ದಾರೆ ಅದಕ್ಕೆ ಕೋರ್ಟ್ ಹೇಳಿದ್ಯಾಲ್ಲ ಕೋರ್ಟ್ ಗೆ ಗೌರವ ಕೊಡ್ತಾರೆ ಕಮಲ ಹಾಸನ್ ಬಟ್ ನಾನು ನಮ್ಮವರು ಯಾರೂ ಕಾನೂನು ಕೈ ತೆಗೆದುಕೊಳ್ಳೋಣ ಹೇಳಲಿ ಪ್ರತಿಭಟನೆ ಮಾಡಲಿ ಕೇಳಲಿ ಏನಿದೆ ಪ್ರಜಾಪ್ರಭುತ್ವ ತಪ್ಪಿಲ್ಲ ಬಟ್ ಕಾನೂನು ಯಾರು ಕೂಡ ಯಾವುದು ಥಿಯೇಟ್ರ್ಗಳನ್ನು ತಗೋ ಗಲಾಟೆ ಮಾಡೋದು ಇನ್ನೊಂದು ಮಾಡೋದು ಆಮೇಲೆ ಮಾನಸಿಕವಾಗಿ ಜಾತಿ ಮೇಲೆ ಉಂಟು ಮಾಡೋದು ಆ ಕೆಲಸ ದಯವಿಟ್ಟು ಮಾಡಬಾರದು ಅಂತ ಕೈ ಯಾಕೆಂದರೆ ಬೆಂಗಳೂರು ಭಾಳ ಗೌರವದಿಂದ ಎಲ್ಲ ಜನಾಂಗನ ನಾವು ಒಟ್ಟಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಇದೆಲ್ಲ ವೃತ್ತಿ ಎಲ್ಲ ಇದೆ ಒಂದ್ ಐವತ್ತಾರು ಲಕ್ಷ ಜನ ಹೋಗ್ತಾರೆ ಹೊಸೂರಿಗೆ ವಾಪಸ್ ಬರ್ತಾರೆ ಅವೆಲ್ಲ ಇದೆಲ್ಲ ದಯವಿಟ್ಟು ಬಹಳ ಹುಷಾರಾಗಿರ್ಬೇಕು ಆಲ್ಮಟ್ಟಿ ಮುಖ್ಯಮಂತ್ರಿಗಳು ಕೂಡಲೇ ಚೀಫ್ ಮಿನಿಸ್ಟರ್ ಬರೀತಾ ಇದಾರೆ ಅದೆಲ್ಲ ನಾನು ನನ್ನ ಅಭಿಪ್ರಾಯನ ಸೇರಿಸಿ ಕಳಿಸ್ಕೊಟ್ಟಿದ್ದೀನಿ ಇವತ್ತು ನಾಳೆ ಅವರು ಚೀಫ್ ಮಿನಿಸ್ಟರ್ ಬರೀತಾರೆ ಬರೆದ್ಬಿಟ್ಟು ನಾನು ಎಲ್ಲ ಎಂ ಪಿ ಎಸ್ಗೆ ಅದೇ ಲೆಟರ್ನ ಎಲ್ಲರೂ ಕಳಿಸ್ಕೊಡ್ತೀನಿ ಮಾಹಿತಿನ ಕಳಿಸ್ಕೊಡ್ತೀನಿ ನಾನು ಒಂದಿನ ಡೇಟ್ ಕೇಳ್ತೀನಿ ಪ್ರೈಮ್ ಮಿನಿಸ್ಟ್ರ ಡೇಟ್ ಕೇಳ್ತೀನಿ ಇರಿಗೇಷನ್ ಮಿನಿಸ್ಟ್ರನು ಡೇಟ್ ಕೇಳ್ತೀನಿ ನಾವೆಲ್ಲ ಹೇಳಿ ಒತ್ತಾಯ ಮಾಡಲೇಬೇಕಾಗ್ತದೆ ಬಟ್ ಅವರು ನನಗೆ ಆಶ್ಚರ್ಯ ಆಯಿತು ಅವರು ಫಟ್ನವೀಸು ಭಾಳ ಬುದ್ಧಿವಂತಿದ್ದಾರೆ ಅವರು ಅವರೇ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ ಯಾಕೆ ಈ ರೀತಿ ಪತ್ರ ಬಂದರು ಅಂತ ನನಗೂ ಆಶ್ಚರ್ಯ ಆಗ್ತದೆ ಇದೆಲ್ಲ ಪ್ರವಾಹ ಬಿಡೋ ನೀರು ಜಾಸ್ತಿ ಬಂದದ್ದು ವರ್ಷ ವರ್ಷ ಇರ್ತದೆ ಅದನ್ನ ದಬಾಯಿಸ್ಬೇಕಾದ್ರು ಅವ್ರ ಡ್ಯೂಟಿ ಅವ್ರು ಫೋನ್ ಮಾಡ್ಕೊಳ್ಳಿ ತಾರೀಕು ನಮ್ಗೆ ನೋಡಪ್ಪ ನಮ್ಮ ಕೇಂದ್ರ ಸರ್ಕಾರ ಅಲ್ಲಿದೆ ಆಫೀಸ್ ಗಳಲ್ಲಿದೆ ಎಲ್ಲ ಇದೆ ಸದ್ಯಕ್ಕೆ ನಂದೇನು ಕಾರ್ಯಕ್ರಮ ಇಲ್ಲ ಚೀಫ್ ಮಿನಿಸ್ಟರ್ ಒಂದು ಕಾರ್ಯಕ್ರಮ ಅಲ್ಲಿ ಯಾರನ್ನ ಭೇಟಿ ಮಾಡೋ ಕಾರ್ಯಕ್ರಮ ಇದೆ ನಮ್ಮ ಹೈಕಮಾಂಡ್ ಅವ್ರ ಕಾರ ನಾನು ಹೋಗ್ತೀನಿ ಬಟ್ ಕೆಲವು ಮಿನಿಸ್ಟರ್ಸ್ ನ ಭೇಟಿ ಮಾಡೋಂಥದ್ದು ಇದೆ ಅದು ಔಟ್ ಟೈಮು ನಾವು ಫಿಕ್ಸ್ ಮಾಡ್ಕೋಬೇಕು ಫಿಕ್ಸ್ ಮಾಡ್ಕೊಂಡು ನಾವು ಸರ್ ಎರಡು ವರ್ಷ ಸರ್ಕಾರ ಆದಮೇಲೆ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಆಗುತ್ತೆ ಅನ್ನೋ ಮಾತುಗಳಿತ್ತು ಸರ್ ಶಾಸಕ ಸಾಕಷ್ಟು ಶಾಸಕರು ಸಚಿವ ಸ್ಥಾನದ ಆಕಾಂಕ್ಷಿಗಳ ಎಲೆಕ್ಷನ್ ವಿಚಾರ ಏನಾದರು ಚೀಫ್ ಮಿನಿಸ್ಟರ್ ಹೈಕಮಾಂಡ್ ಕೇಳಬೇಕು ನಿಗಮ ಮಂಡಳಿಗಳದ್ದು ಭಾಳಷ್ಟು ಪೆಂಡಿಂಗ್ ಇದೆ ಸರ್ ಅದು ಮಾಡ್ತೀವಿ ಅದನ್ನು ಕೂಡಲೇ ಮೆಂಬರ್ಸ್ ಮಾಡ್ತೀವಿ ಏನೋ ಒಂದು ಅರ್ಧ ಇದೆ ಫುಲ್ ಇಲ್ಲ ವರ್ಕರ್ಸ್ಗೂ ಮಾಡಿದ್ದೀವಿ ವರ್ಕರ್ಸ್ಗೂ ಮಾಡಿಲ್ವಾ ನಾನು ಸುಮಾರು ನಾಲ್ಕು ಜನಕ್ಕೆ ಗ್ಯಾರಂಟಿ ಕಮಿಟಿನೇ ಮಾಡಿದ್ವಿ ಏಳು ಎಂಟು ಸಾವಿರ ಜನಕ್ಕೆ ಬೇರೆ ಮೆಂಬರ್ಸ್ನ ಮಾಡಿದೀವಿ ಬೇರೆ ಬೇರೆ ಮೆಂಬರ್ಸ್ ಒಂದು ತಾಲೂಕು ಲೆವೆಲ್ ಮಾಡಿದ್ದೀವಿ ಸ್ಟೇಟ್ ಲೆವೆಲ್ ಒಂದು ಐನೂರು ಆರ್ನೂರು ಜನಕ್ಕೆ ಮಾಡಬೇಕು ಅದನ್ನು ಲಿಸ್ಟ್ ಪಟ್ಟಿ ಆಗಿದೆ ಸ್ವಲ್ಪ ಒಂದು ರೌಂಡ್ ಬೇರೆ ನಮ್ಮ ಲೋಕಲ್ ಅವ್ರ ಮಾತಾಡಬೇಕು ಮಾತಾಡ್ಬಿಟ್ಟು ಅದನ್ನು ಮಾಡ್ತೀವಿ ಇನ್ನೊಂದು ಹತ್ತೆರಡು ಚೇರ್ಮೆನ್ಸ್ ಇದೆ ಅದು ಮಾಡ್ತಾರೆ ಅದು ಹೈಕಮಾಂಡ್ ಮಾಡ್ತಾರೆ ಯಾವ ಕ್ಷೇತ್ರಗಳಲ್ಲಿ ಬರ್ತಾರೆ ಆ ಕ್ಷೇತ್ರದವ್ರನ್ನೇ ಆಯ್ಕೆ ಮಾಡಬೇಕು ರಾಜಕೀಯ ನಾಯಕರುಗಳನ್ನ ಆ ಸ್ಥಾನಕ್ಕೆ ತರಬೇಡಿ ಅನ್ನೋದು ಒಂದು ನನಗೆ ಇನ್ನೂ ಬಂದಿಲ್ಲ ನನಗಿನ್ನ ಬಂದಿಲ್ಲ ಬಂದ ಮೇಲೆ ಅದನ್ನ ಮಾತಾಡೋದು ಓಕೆ ಓಕೆ ಸರ್ ಓಕೆ ಅವ್ರು ಬಿ ಹೆಂಗ್ ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ ಅದು ಸ್ವಲ್ಪ ಪರಿಶೀಲನೆ ಮಾಡೋದು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ Bell icon click muddy.